ನಮಸ್ಕಾರ ಎಲ್ಲರಿಗೂ, welcome back to my channel. Shri Ghati Subramanya Swamy ಕ್ಷೇತ್ರದಲ್ಲಿ ಎತ್ತುಗಳ ಜಾತ್ರೆ ನಡೀತಿದೆ. ನಾವು ಭಾನುವಾರ ಬೆಂಗಳೂರಿಂದ ಇಲ್ಲಿಗೆ ಬರೋಷ್ಟರಲ್ಲಿ ಮಧ್ಯಾಹ್ನ ಸುಮಾರು 12:30 ಆಗ್ಬಿಟ್ಟಿತ್ತು. ಇಲ್ಲಂತೂ ಫುಲ್ಲು ಟ್ರಾಫಿಕ್ ಜಾಮ್ ಆಗಿಬಿಟ್ಟಿತ್ತು. ಬಸ್, ಆಟೋ ಯಾವುದು ಹೋಗೋಕ್ಕೆ ಜಾಗನೇ ಇರಲಿಲ್ಲ. ಸುಮಾರು ಒಂದು 2.5 ಕಿಲೋಮೀಟರ್ ನಡೆದಿದ್ದೀವಿ ದೇವಸ್ಥಾನದ ಹತ್ರ ಹೋಗೋದಕ್ಕೇ.
ಆ ಕಡೆ ಬಿಸಿಲು. ಹಾಯ್ ಮಾಡ್ರಿ ಅಲ್ಲಿ, ಹಾಯ್ ಮಾಡ್ರಿ. ಅಯ್ಯೋ, ದೃಷ್ಟಿ ತೆಗೆದಾರ.
ಈ ಜಾತ್ರೆಗೆ ವಿವಿಧ ಜಿಲ್ಲೆಗಳಿಂದ ರೈತರು ತಮ್ಮ ತಮ್ಮ ಜಾನುವಾರುಗಳನ್ನು ತಂದು ಮಾರಾಟ ಮಾಡ್ತಾರೆ. ಹಾಗೆ ಜಾನುವಾರುಗಳ ಖರೀದಿ ಕೂಡ ಜೋರಾಗಿ ನಡೆಯುತ್ತೆ.
ಭಯ ಅಲ್ಲ, ಹೌದಾ?
ನಮ್ಮ ರೈತರು ತಮ್ಮ ತಮ್ಮ ಎತ್ತುಗಳಿಗೆ ಮುದ್ದಾಗಿ ಅಲಂಕಾರ ಮಾಡಿರ್ತಾರೆ. ನೋಡೋಕ್ಕೆ ತುಂಬ ಆಕರ್ಷಕವಾಗಿರುತ್ತೆ. ಹಾಗೆ ವಾದ್ಯಗೋಷ್ಠಿಗಳೊಂದಿಗೆ ಮೆರವಣಿಗೆ ಕೂಡ ಮಾಡ್ತಾರೆ.
ಎಲ್ಲ ದೊಡ್ಡ ದೊಡ್ಡದು ಬರ್ತಾ ಇದಾವು. ಯಾಕೆ ಪಪ್ಪು? ಪಪ್ಪು ಎಷ್ಟು ಚೆನ್ನಾಗಿ ಹಾಕಾರೆ ಇಲ್ಲಿ. ಅಲ್ಲಿ ಪಪ್ಪು, ಅದು ಅದು ನಾನು, ಅದು ಮಮ್ಮಿ ಅಂತೆ. ಮಗು ಐತಲ್ಲ, ಅದು ಅಲ್ಲಿದೆ ನೋಡ್ರಿ. ಅಮ್ಮ ಮಗು, ಅಮ್ಮ ಮಗು ಎಲ್ಲಿದೆ? ಅಮ್ಮ ಮಗು ಅಲ್ಲಿ. ಯಾರದು? ಮಮ್ಮಿ ಮಗುನ? ಯಾಕೆ ಆ ಕಡೆ ತಿಳ್ಕೊಬಿತ್ತು? ಇಲ್ಲ ನೋಡಿ, ಚೆನ್ನಾಗಿದೆ.
ಕಾರ್ ಕಟ್ಕೊಂಡೋಗೋ, ಇಲ್ಲೇ ಕಾರ್ ಕಟ್ಕೊಂಡೋಗದ.
ಹಾ ಎಷ್ಟೊಂದು ಎಷ್ಟೊಂದಿದೆ ನೋಡಿ. ಎಷ್ಟೊಂದಿದೆ ನೋಡಿದ್ರ?
ಈ ಜಾತ್ರೆಯಲ್ಲಿ ರೈತರು ತಮ್ಮ ದನಗಳಿಗೋಸ್ಕರ ಅಂದ ಚಂದವಾದ ಚಪ್ರ ಎಲ್ಲ ಹಾಕ್ಸಿದ್ರು. ಸಾರ್ವಜನಿಕರಿಗೆ ಎಲ್ಲರಿಗೂ ಊಟದ ವ್ಯವಸ್ಥೆ ಕೂಡ ಇತ್ತು. ನಾವು ಕೂಡ ಅಲ್ಲೇ ಊಟ ಮಾಡ್ಕೊಂಡ್ವಿ.
ನೋಡ್ ಪಾಪ ಎಷ್ಟೊಂದಿದೆ ಅಲ್ಲಿ.
ಇವರಂತೂ ಬನ್ನಿ ಫೋಟೋ ಹಿಡ್ಕೊಳ್ಳಿ, ಏನೂ ಆಗಲ್ಲ ನಾನು ಹಿಡ್ಕೊತೀನಿ ಅಂತ ಎತ್ತನ್ನ ಹಿಡ್ಕೊಂಡು ಹೆಲ್ಪ್ ಮಾಡಿದ್ರು. ಸಖತ್ ಖುಷಿ ಆಗೋಯ್ತು ನನಗೆ. ಈ ವಿಡಿಯೋ ಮೂಲಕನೂ ಅವರಿಗೆ thanks ಹೇಳ್ತೀನಿ.
ಏಯ್ ಜಚ್ಚು ಬೇಬಿ ನೋಡ್ತಾ ಇದೆ. ಹೆಂಗೆ ಹೆಂಗ್ ಮಾಡಿದ್ದು? ಬನ್ನಿ ಅಮ್ಮ. ಅಂಕಲ್, ಇದೆಲ್ಲ ಮಾರಕ್ ತಂದಿರೋದಾ? ಎಷ್ಟ್ ದಿನ ನಡೆಯುತ್ತೆ ಜಾತ್ರೆ? ನಾಳೆ ನಾಳಿದ್ವರ್ಗು ಅಷ್ಟೇನಾ? 5 ದಿವಸನಾ? ಎಷ್ಟನೇ ವರ್ಷದ್ದು ಇದು ನಡೀತಾ ಇರೋದು? ತುಂಬಾ ವರ್ಷಗಳಿಂದ ನಡೀತಾ ಇದೆಯಾ? ಇವನ್ಗೆ ಹೆಸರು ಏನಾದ್ರೂ ಇಟ್ಟಿದ್ದೀರಾ? ಹೆಸರಿಕ್ಕಿಲ್ಲ.
ಅಯ್ಯೋ, ಎತ್ತುಗಳಿಗೆ ಯಾರಿರ್ತಾರೆ ಹೆಸರುಗಳ?
ಮುದ್ದಾಗಿದೆ, ಮುದ್ದು ಅಂತ ಹೆಸರು ಇಟ್ಬಿಡಿ, ಚೆನ್ನಾಗಿದೆ ಮುದ್ದಾಗಿ. ಬರ್ತಾ ಇದೆ ಬರ್ತಾ ಇದೆ.
ಈ ಎತ್ತುಗಳ ಜಾತ್ರೆ ನನ್ನ ಮಗನಿಗೆ ತೋರಿಸ್ಲೇಬೇಕು ಅಂತ ಕರ್ಕೊಬಂದಿದ್ದೀನಿ. ಹಾಗೆ ಫಸ್ಟ್ ಟೈಮ್ ಕುದುರೆ ಹತ್ತಿ ಸವಾರಿ ಮಾಡಿ 2 ಕಿಲೋಮೀಟರ್ ನಡೆದು ಕೊನೆಗೂ ದೇವಸ್ಥಾನಕ್ಕೆ ರೀಚ್ ಆದ್ವಿ.
ಸ್ವಲ್ಪ ದೂರ ನಡೀರಿ ಸಾಕು. ಹಾಂ, ಓಕೆನಾ? ಓಕೆನಾ? ಹಾಂ, ಓಕೆನಾ ಪಾಪು? ಇನ್ನೊಂದು ಸ್ವಲ್ಪ ದೂರ ನಡೀರಿ. ಹ್ಞೂ, ನಾನು ಸ್ವಲ್ಪ ಹುಷಾರಿಲ್ಲ.
ಪೂಜೆ ಮಾಡಿಸ್ಕೊಂಡು ಹಾಗೆ ಬರೋವಾಗ ಸ್ವಲ್ಪ ಪರ್ಚೇಸ್ ಕೂಡ ಮಾಡಿದ್ವಿ. ನಮ್ಮ ಹೆಣ್ಮಕ್ಳು ಹಳ್ಳೀಲಿದ್ರೇನು ದಿಲ್ಲಿಲಿದ್ರೇನು ಜಾತ್ರೆ ಅಂತ ಬಂದರೆ ಪರ್ಚೇಸ್ ಮಾಡದೆ ಅಂತೂ ಹೋಗಲ್ಲ. ಸಿಟೀಲಿ ಪರ್ಚೇಸ್ ಮಾಡೋದಕ್ಕಿಂತ ಇಲ್ಲಿ ಈ ಥರ ರೈತರಿಂದ ನೇರ ಮಾರಾಟ ಮಾಡುವ ತರಕಾರಿಗಳು, ಹಣ್ಣುಗಳು ತಗೊಳ್ಳೋದೇ ಒಂದು ಖುಷಿ. ಈ ಎತ್ತುಗಳ ಜಾತ್ರೆ ಇನ್ನೊಂದು 5 ದಿವಸ ನಡೆಯುತ್ತೆ ಅಂತ ಹೇಳಿದ್ದಾರೆ. ಒನ್ಸ್ ವಿಸಿಟ್ ಕೊಡಿ, ಮಕ್ಕಳಂತೂ ತುಂಬ ಖುಷಿ ಪಡ್ತಾರೆ ಇದನ್ನೆಲ್ಲ ನೋಡಿದ್ರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿಬಿಡಿ ನಮ್ಮ ರೈತರಿಗೋಸ್ಕರ, ಹಾಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. Thank you, see you next video.